ಅಯ್ಯೋ, ಇಲ್ಲ ಇಲ್ಲ, ಮಧ್ಯಾಹ್ನ ಮಧ್ಯಾಹ್ನ ಮಾಡೋಣ. ನಾನು ಅದಕ್ಕೆ ನಾನು ಅಡ್ಡಿದ್ದಿಲ್ಲ ನಿನ್ನ ದಿವಸ. ಮಧ್ಯಾಹ್ನ ಮಾಡೋದು ಬರೋಣ. ಏ ನಾಡಿದ್ದೆ ನಾಡಿದ್ದೆ. ಹಲೋ, ನಾಡಿದ್ದು ನಾಡಿದ್ದು ಇಲ್ಲೇ ನಾನು ಎಮ್ ಎಲ್ ಎ ಅವರು ಹೋಗಿದ್ದೀನಿ, ನಾಡಿದ್ದು. ಓಕೆ, ನಾಡಿದ್ದು. ಹಾಂ, ರಜನಿ ತಪ್ಪಿದ.
ಅನುಗ್ರಹಪ್ರಾಪ್ತ್ಯರ್ಥಂ. ಓಂ ಪ್ರಣಮ್ಯ ಶಿರಸಾ ದೇವ ಗೌರಿಪುತ್ರ ವಿನಾಯಕಂ ಭಕ್ತವತ್ಸಸ್ಮರೇಣಿ ಚ ಮಾಮ ಕಾಮೇ ಸಿದ್ಧೆ. ಪ್ರಥಮ ವಕ್ರತುಂಡಂಚ ಏಕದಂತಂ ದಿವಾಕರಂ ಲಂಬೋದರಂ ಪಂಚಮಂಚ ಅಷ್ಟವಿಕಟಮೇತ ಸಪ್ತವಿಘ್ನರಾಜಂಚ ಧೂರ್ಣವರ್ಣಂ ತಥಾಸ್ತನು ವಿನಾಯಕನ ವಿಘ್ನರಾಜನ ಗೌರಿಪುತ್ರನು ಗಣೇಶ್ವರನ ಸ್ವಜಗ್ರಜನ ಅವ್ಯನಂ ಭೂತಾಯನ ದಕ್ಷರಕ್ಷಯನ ದ್ವಿಜಪ್ರಿಯಾಯನ ಅಚ್ಯುತಾಯನ ಅನಂತಾಯನ ಗೋವಿಂದಾಯನ ಋಷಿಕೇಶಾಯನ ಪದ್ಮ ಲಂಬೋದರನ ಶ್ರೀ ಮಹಾಗಣಪತಿನ ಪೂರ್ಣ ಅನುಗ್ರಹ ಪ್ರಾಪ್ತ್ಯರ್ಥಂ. ಷಷ್ಠಿಪುರಕಮತೆ ಶ್ರೀ ಕಲಶ ಮಧ್ಯೆ ಆವಯಾಮಿ ಸ್ಥಾಪಂ ಪುನಃ ಪೂಜಾಂ ಪರಮಾತನ ಪ್ರೀತಂ. ಗಂಗೆ ಚ ಯಮುನೆ ಚ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿ ಕುರತಂ ಪರಮಾತನ ಪ್ರೀತಂ. ಪೀಠ ಮಧ್ಯೆ ಶ್ರೀ ಮಹಾ ದುರ್ಗಾನ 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 ಓಂ ನೀನಿಂ ದುರ್ಗಾನತಂ ಪರಮಾತನ ಪ್ರೀತಂ. ಓಂ ಶ್ರೀ ಶ್ರೀ ಲಕ್ಷ್ಮೀ ಶ್ರೀಲಕ್ಷ್ಮೀ ಕಮಲದಾನಿ ಶ್ರೀ ಮನಸ್ಸು ನಮೋ ಭಗವತಿ ಪ್ರಸನ್ನಂ ಪರಿಚತ ಅನುಗುಣ ಶ್ರೀ ಲಕ್ಷ್ಮಿ ಮೋಚಲಕ್ಷ್ಮಿ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮಿ ವರಲಕ್ಷ್ಮಿ ಪ್ರಸನ್ನ ಸರ್ವ ಸರ್ವ ಮಂಗಳ ಮಾಂಗಲ್ಯ ಶ್ರೀ ಸರ್ವ ತತ್ವನಿಗೆ ಪರಮಾತನ ಪೀಠ ಷಷ್ಠಿಪುರಕಮತೆ ಪುನಃ ಪೂಜಾ ಮನಸ್ಸೋಭ ಷಷ್ಠಿಪುರಕಮತೆ ಪೀಠ ಪುನಃ ಪೂಜಾ ಪ್ರಾರ್ಥನಾ ಸತಂ ಪರಮಾತನ ಷಷ್ಠಿಪುರಕಮದೆ ಪೂರ್ವಾನ ಕಲಿಶಿ ಕರ್ಪೂರ ಮಂಗಳ ಕರ್ಪೂರ ಮಂಗಳ ನೀಲಾಂಜನಂ ಸತಂ ಪರಮಾತನ ಪೀಠ ಅನಿಷ್ಠಾನಿ ಪನಶಂತು ತುಮಿತಾನಿ ಬೇಣಿಚ ಶಾಂತಿರಸ್ತು ಶುಭಮಸ್ತು ಗ್ರಹ ಕುರುವಂತು ಮಂಗಳತಂ ಪರಮಾತನ ಪೀಠ ಪೂಜಾಯ ರಾಘವೇಂದ್ರ ಸತ್ಯ ಧರ್ಮರತಾಯ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನ ಕಲ್ಯಾಣ ಪುಟಗಾತ್ರ ಕವಿತಾತ ಪ್ರಧಾನಿ ಶ್ರೀಮದ್ ವೆಂಕಟನಾಥ ಶ್ರೀನಿವಾಸಾಯ ಚ ಮಂಗಳತಂ ಪರಮಾತನ ಪ್ರೀತ ಷಷ್ಠಿಪುರಕಮದೆ ಪೂರ್ವಾನ ಕಲಿಸಿ ಕರ್ಪೂರ ಮಂಗಳ ನೀಲಾಂಜನಂ ಸತಂ ಪರಮಾತನ ಪ್ರೀತ ಅನಿಷ್ಟಾನಿ ಪನಶಂತು ದುರಿತಾನಿ ಬೇಣಿಚ ಶಾಂತಿರಸ್ತು ಶುಭಮಸ್ತು ಗ್ರಹ ಕುರುವಂತು ಮಂಗಳಂ ಪೂಜಾಯ ರಾಘವೇಂದ್ರ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನ ಕಲ್ಯಾಣ ಪುಟಗಾತ್ರ ಕವಿತಾತ ಪ್ರಧಾನಿ ಶ್ರೀಮದ್ ವೆಂಕಟನಾಥ ಶ್ರೀನಿವಾಸಾಯ ಚ ಮಂಗಳತಂ ಪರಮಾತನ ಪ್ರೀತ ಷಷ್ಠಿಪುರಕಮದೆ ಪೂರ್ವಾನ ಕಲಿಸಿ ಯಜಮಾನ ಸೂಚಿ ಪುನಃ ಪೂಜೆ
ಪೃಥ್ವಿರ ನೇತೃತ್ವ ಚಾಯಲ ಆಡು ಹಾಂ ಸಮಗ್ರ ಅಭಿವೃದ್ಧಿ.
ಕೊಡವ ಸಮಾಜದ ಅಭಿವೃದ್ಧಿಗಾಗಿ ರು ಹತ್ತು ಲಕ್ಷ ರೂಗಳನ್ನು ಅವರ ಶಾಸಕರ ನಿಧಿಯಿಂದ ನಮಗೆ ನೀಡಿರುತ್ತಾರೆ. ಈ ಸಂದರ್ಭದಲ್ಲಿ ಅವರಿಗೆ ವಿಶೇಷವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಬೇಕಾಗ್ತದೆ. ಅದು ಅಲ್ಲದೆ ನಮ್ಮ ಅಮ್ಮಕೊಡವ ಜನಾಂಗದ ಕ್ರಿಕೆಟ್ ಹಬ್ಬಕ್ಕೆ ಐದು ಲಕ್ಷವನ್ನು ಸಹ ಅನುದಾನವನ್ನು ನೀಡಿ ಸಹಕಾರ ನೀಡಿದ್ದಾರೆ. ಅದು ಅಲ್ಲದೆ ನಮ್ಮ ಅಮ್ಮಕೊಡವದ ಐನು ಮನೆಗಾಗಿ ಆಂಡಮಡ ಕುಟುಂಬಸ್ಥರ ಐನು ಮನೆಗೆ ಮೂರುವರೆ ಲಕ್ಷ ಅನುದಾನವನ್ನು ಸಹ ನೀಡಿರುತ್ತಾರೆ. ಹೀಗಾಗಿ ಅವರು ಬಂದಾಗಿಂದ ನಮಗೆ ಒಟ್ಟು ಒಂದು ಇಪ್ಪತ್ತು ಲಕ್ಷದಷ್ಟು ಅನುದಾನವನ್ನು ವಿಶೇಷವಾಗಿ ಅವರು ಎಂಟು ತಿಂಗಳಲ್ಲಿ ನಮ್ಮ ಸಮಾಜಕ್ಕೆ ನೀಡಿರುತ್ತಾರೆ. ಅದಕ್ಕಾಗಿ ನಾನು ಅವರಿಗೆ ಆಭಾರಿಯಾಗಿ ನಮ್ಮ ಸಮಾಜದ ಬಾಂಧವರ ಪರವಾಗಿ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you.
Ponnanna ಬಂದು ಇಡೀ ಅಮ್ಮ ಕೊಡವಕ್ಕೆ ஒரு ನೇರಾಯ್ತು ಅಂಗಡ ಪಪ್ಪನು ಅಮ್ಮ ಕೊಡೋಡ ಬಗ್ಗೆ ಅಭಿಮಾನ ಪೊನ್ನಣ್ಣನು ಅಮ್ಮ ಕೊಡವಳ ஒரு ನೇರಾಯ್ತು ಹಿಂದುಳಿದ ವರ್ಗ ನಂಗಡ ನಂಗೆ ಎಲ್ಲಿಯೂ ಡೆವಲಪ್ಮೆಂಟ್ ಅನ್ನೋದೇ ಇಲ್ಲ. ಇಕ್ಕ ಇಂಗಡ ಮುಖಾಂತರ ಏದು ಐನ್ ಮನೆ ಉಂಡು ಎಲ್ಲಿ ಕಷ್ಟ ದುಡ್ಡು ಹಂಗ ಮೈಸೂರು ತಕ್ಕ ಬರೆಯುವ ಕಂಚಿನಿಗ ಬಾರಿ ಬೆಂಬಲ ಉಂಡಿರ ಹಿಂಗ ಮಿನ್ನಕ್ಕೆ ಬಾರಿ ಅನ್ನುವಂತ ತಕ್ಕ ಪಂದಿ ತನ್ನನೇ ನಂಗಡ ಇಂದ ಅಮ್ಮ ಕೊಡುವ ಸಮಾಜಕ್ಕೆ ಹತ್ತು ಲಕ್ಷ ದುಡ್ಡನ್ನ ತಪ್ಪಂಜಿ ಇಂದು ಗುಂಡಲಿ ಪೂಜೆ ಮಾಡಿತ್ತು. ಐಂಕ್ ನಾನು ಎಲ್ಲರ ಪರವಾಯ್ತು ಹೃದಯ ತುಂಬನ ನಾನು ಸ್ವಾಗತನ ಬೈಂದವಿ. ಅನ್ನನೇ ನಂಗಡ ಮಾಜಿ ಎಂ ಎಲ್ ಸಿ ಅರುಣ್ ಮಾಚಣ್ಣಗಳು ಸಹ ಐಂಗಡ ಸಂದರ್ಭ ಸತತವಾಯ್ತು ಎಂತ ಕೆಲಸ ಮಾಡೋಣ ನಾನು ಪ್ರಾಮಾಣಿಕವಾಯ್ತು ಮಾಡಿತ್ತು. ಐಂಗಳು ಇಂದು ನಂಗಡ ಈ ಸಮಾಜಕ್ಕೆ ಬಂತು ಐಂಗಕ್ಕೂ ನಾನು ಹೃದಯ ತುಂಬನ ತಕ್ಕಾರ್ತನ ಬೈದವಿ. ಅನ್ನನೇ ನಂಗಡ ಎಲ್ಲ ಕಾಂಗ್ರೆಸ್ ಹೋಬಳಿ ಓ ಅನ್ನನೇ ನಂಗ ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ಗಣಪತಿ ಐಂಗಳು ಬಂತು. ಐಂಗಕ್ಕೂ ಈ ಸುತ್ತಮುತ್ತಲು ಕೆಲಸ ಮಾಡೋಕೆ ಸುಮಾರು ಅವಕಾಶ ಉಂಟು. ಐಂಗಳು ಸಹ ಅದರ ಬಗ್ಗೆ ಕಾಳಜಿ ಇಟ್ಟಿದ್ದು ಕೆಲಸ ಮಾಡಿ ತರಲು ಒಂದು ನಾನು ಹೃದಯ ತುಂಬನ ತಕ್ಕಾರತನ ಬೈದವಿ. ಅನ್ನನೇ ನಂಗಡ ಬ್ಲಾಕ್ ಅಧ್ಯಕ್ಷ ನವೀನ್ ಅಣ್ಣಯ್ಯ ನೇರಾಯ್ತು ನಂಗಡ ಒಡನಾಟ ಚಾಯಿಲೆ ಉಂಡು. ಐಂಗಳು ಸಹ ಇಂದು ನಂಗಡ ಸಮಾಜಕ್ಕೆ ಬಂತು. ಐಂಕು ಸಹ ನಾನು ಹೃದಯ ತುಂಬನ ತಕ್ಕಾರತನ ಬೈಂದವಿ. ಅನ್ನನೇ ಅರವಿಂದ್ ನಂಗೆ ಕ್ಲಾಸ್ಮೇಟ್ಸ್ ದಂಡಾಡು ಅಕ್ಕಳಿಂದ ನಂಗೆ ಒಡನಾಟ ಚಾರಿಯ ಉಂಡು ಅವರ ಶಿಸ್ತು ಸಾಹಸ ಐಕು ಸಹ ನಾನು ಈ ಸಂದರ್ಭಕ್ಕೆ ನಾನು ಹೃದಯದಿಂದ ತಕ್ಕಾರ ಅನ್ನನೇ ನಂಗಡ ಅಖಿಲ ಅಮ್ಮ ಕೊಡವ ಸಮಾಜದ ಅಧ್ಯಕ್ಷ ನೆರೈತು ಸತತವಾಯ್ತು ಐಂಗ ಈ ಸಮಾಜತ್ರ ಜೀರ್ಣೋದ್ಧಾರಕ್ಕೆ ಚಾಯ್ದ ಕೆಲಸ ಮಾಡೋಣ ಒಂಜಿ ಸತತವಾಯ್ತು ಪ್ರಯತ್ನ ಪಟ್ಟೊಂಡು ಐಂಗಡ ಈ ಪ್ರಯತ್ನಕ್ಕೆ ನಂಗಡ ಈಶ್ವರ ಇದ್ದಪ್ಪ ಕಾವೇರಮ್ಮೆ ಅನ್ನನೆ ಎಲ್ಲರೂ ಆಶೀರ್ವಾದ ಸತತವಾಯ್ತು ಇಕ್ಕಡನ್ನು ಕೋಡಿಡು ಐಂಕು ಸಹ ನಾನು ಹೃದಯದಿಂದ ತಕ್ಕಾರನ್ನ ಬೈದವಿ. ಅನ್ನನೇ ನಂಗಡ ಗೌರವ ಕಾರ್ಯದರ್ಶಿ ಅನಿಲ್ ರಂಗ ಐಂಗಳು ಸಹ ಚೆರಿಯ ವಯಸ್ಸು ಪೆರ್ತ ಚಾಯೋಡ ಕೆಲಸ ಮಾಡಿರೋದು ಐಂಕು ಸಹ ನಾನು ಈ ಸಂದರ್ಭಕ್ಕೆ ಹೃದಯದುಂಬನ ತಕ್ಕಾರತನ ಬೈಂದವಿ. ಅನ್ನನೇ ನಂಗಡ ಎಲ್ಲ ಆಡಳಿತ ಮಂಡಳಿ ಸದಸ್ಯಂಗ ಇಲ್ಲಿಗೆ ಬಂದು ಕೂಡ ಎಲ್ಲ ಕಾಂಗ್ರೆಸ್ ಕರ್ತರ ಪ್ರೀತಿಯ ಬಂಧುವ ಅಣ್ಣನೇ ಪತ್ರಕರ್ತ ಮಾಧ್ಯಮಕಾರಕ್ಕೂ ಪ್ರತಿ ಒಬ್ಬರಿಗೂ ಸಹ ನಾನು ಈ ಸಂದರ್ಭಕ್ಕೆ ನಾನು ಹೃದಯ ತುಂಬನ ಅಣ್ಣನೇ ನಂಗಡ ಪೊಲೀಸ್ ಡಿಪಾರ್ಟ್ಮೆಂಟ್ ಕಾರಕ್ಕೂ ಸಹ ಈ ಸಂದರ್ಭದ ತಕ್ಕಾರ ವೈದಡ ನಾಡ ತಕ್ಕಾರ ಕಾರ್ಯಕ್ರಮಕ್ಕೆ ನಾನು ನಿಂತಿದ್ದೀನಿ.
ಸಮಾಜದ ಅಧ್ಯಕ್ಷ, ಕಾರ್ಯದರ್ಶಿ, ಎಲ್ಲ ಪದಾಧಿಕಾರಿ, ವೇದಿಕೆಯ ಮೇಲೆ ಉಳ್ಳಂಥ ಎಲ್ಲ ಗಣ್ಯಗಳೇ, ಇಲ್ಲಿ ಕೂಡಿದಂಥ ನನ್ನ ಆತ್ಮೀಯ ಇದು ಕೊಡ ಸಮ ಅಮ್ಮ ಕೊಡವ ಸಮಾಜ ಹತ್ರ ಅವರು ಹಾಕಿ ನಮ್ಮಕ್ಕೆ ಕೂಡ ಕ್ರಿಕೆಟ್ ಕ್ರಿಕೆಟ್ ನಮ್ಮಕ್ಕೆ ತನ್ನ ಪಣದ ಸಹಾಯ ಸರ್ಕಾರದಿಂದ ಕೊಟ್ಟಂಥ ಸಂದರ್ಭದಲ್ಲಿ ಇನ್ನು ಅಮ್ಮ ಕೊಡವ ಸಮಾಜ ಹತ್ರ ಮೈಸೂರಿನ ಸಮಾವೇಶದಲ್ಲಿ ನಾನು ಒಂದು ತಕ್ಕರಹಳ್ಳಿ ಕೆಲವೊಮ್ಮೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಪಕ್ಷ ವೋಟರ ಬೆಂಬಲ ಹೋಯ್ತು ತನ್ನ ಚರ್ಚೆಗೆ ಸಮುದಾಯ ಜನಸಂಖ್ಯೆ ಕಮ್ಮಿ ಉಳ್ಳಂಥ ಸಮುದಾಯದ ಮರುದುರ ಅದು ಉದ್ದೇಶಪೂರ್ವಕ ನಮಗೆ ಅದಕ್ಕೆ ವ್ಯವಸ್ಥೆ ಅಲ್ಲ. ಅದಕ್ಕೆ ವಿಶೇಷವಾದಂಥ ಗಮನ ಕೊಡ್ತೀವಿ ಕೆಲಸ ಮಾಡ್ತೀವಿ ಮಾತ್ರ ಹೆಂಗಳ ಕುಟ್ಟಿದ್ದೆ ಹೆಂಗಳ ಕೂಡ ಸಮಾಜಕ್ಕೆ ಕೊಡಿ ಕಟ್ಟುವಂಥ ಕೆಲಸ ಮಾಡೋಕೆ ಸಾಧ್ಯ ಅಲ್ವಾ. ಆ ಕೆಲಸ ನಾನು ಮಾಡಿ ಅಂದು ಅಣಿಯುತ್ತೆ ಇಂದು ಅಣಿಯೋದು ನಿಜಕ್ಕೂ ಕೂಡ ಆ ಕೆಲಸ ಮಾಡಿ ಅಮ್ಮ ಕೊಡುವ ಸಮಾಜದಲ್ಲಿ ಕೂಡ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ನಾನು ಕೂಡ ನಿಂತಿದ್ದೆ. ನಿಂಗಳು ನಿಮ್ಗೆಲ್ಲರೂ ಕೂಡ ಕೂಡ ನಿಂತಿದ್ದೆ. ಅವರ ಸಮಾಜದ ಮುಖ್ಯವಾಹಿನಿಗೆ ಅವಕಾಶ ದೊರಕಿಸುವಂಥ ರೀತಿಯಲ್ಲಿ ನಮ್ಮೆಲ್ಲರೂ ಕೂಡ ಕೆಲಸ ಮಾಡೋಣ ಅಂತ ಹಿಂದೆ ಕೊಡವ ಸಮಾಜದ ಈ ಅಭಿವೃದ್ಧಿಗಾಗಿ ನನ್ನ ಪ್ರತಿಯೊಬ್ಬ ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಅನಿಲ್, ಕಾರ್ಯದರ್ಶಿ, ಪದಾಧಿಕಾರಿ, ವೇದಿಕೆ ಇವೆಲ್ಲರೂ ಕೂಡ ತಂದೆ ತರಲು ನಾನು ಹಿಂದೆ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ಪತ್ತು ಲಕ್ಷ ರೂಪಾಯಿ ಅದನ್ನು ಸಾಹಿತ್ಯ ಬಳಕೆ ಆಡಿ ಸರ್ಕಾರದ ದುಡ್ಡನ್ನು ಸಾಹಿತ್ಯ ಬಳಕೆ ಆಡಿ நல்ல ಕೆಲಸ ಆಡೋದು ನಾನು ಕೊಟ್ಟೆ. ಅದನ್ನೇ ಹಿಂದೆ ವಿರಾಜಪೇಟೆಯ ವಿವಿಧ ಭಾಗಕ್ಕೆ ഇരുನೂರ ಐವತ್ತು ಕೋಟಿ ಕುಂಜಿ ಜಾಸ್ತಿ ಪಣತ್ನ ಸರ್ಕಾರದಿಂದ ಅನುದಾನವಾಗಿ ಬಂದು ಕಾಮಗಾರಿಗೆ ಚಾಲನೆ ಕೊಡ್ತೀವಿ.
ಲೋಕಸಭಾ ಚುನಾವಣೆ ಬಪ್ಪ ಎಟ್ಟ ಚೆಂಗು ಅನೌನ್ಸ್ ಅಪ್ಪ. ಅದು ಬಾತೆಗೆ ನೀತಿ ಸಂಹಿತೆ ಜಾರಿ ಆಗ ನೀತಿ ಸಂಹಿತೆ ಜಾರಿ ಆಚೆಗೆ ಕೆಲಸ ಕಾಮಗಾರಿಗೆ ಚಾಲನೆ ಕೊಡ್ಪ ಮೇಲೆ ನಿಂತು ಒಂದರ ತಿಂಗಳ ಚುನಾವಣೆ, ಅಲ್ಲಿಂದ ಮಳೆಗಾಲ ಮಳೆಗಾಲ ಬತ್ತೆ ಇಂಜ ನಾಲ್ಕು ತಿಂಗಳ ಪೋಚಿ. ಅದು ನನಗೆ ಈ ಕಾಲವೇ ಪೋಯಿರೋ ಬರೀ ಕಾಲ ಕಳೆದು ಒಪ್ಪ ಅನ್ನುವಂಥ ಒಂದು ಆತಂಕ ಹತ್ರ ಉಂಟು. ಭಾರಿ ತುರ್ತಾಯ್ತು ಸಾಂಕೇತಿಕವಾಗಿ ಹೊರೊರು ಪಂಚಾಯತ್ ಹೊರೊರು ಭೂಮಿ ಪೂಜೆ ಮಾಡಿ ಬಂದಂಗ ಪಂಚಾಯತಿ ವಾರು ಅವರ ಆವರೇಜ್ ಆಯ್ತು ವರ್ಷ ಒಂದು ಕೋಟಿ ಲಕ್ಷಕ್ಕೆ ಹೊರೊರು ಪಂಚಾಯತಿ ವಿವಿಧ ಕಾಮಗಾರಿಗೆ ಉಂಟು. ರಸ್ತೆಗೆ ಅನ್ನಿಟ್ಟು ಮುಪ್ಪತ್ತು ಕೋಟಿಗೆ ಜಾಸ್ತಿ ಹೋಗು ಪಂಚಾಯತ್ ವಾರ ಅವರ ಅರವತ್ತು ಕೋಟಿ ಟೋಟಲ್ ಆಯ್ತಪ್ಪ. ಬಲ್ಯ ಬಲ್ಯ ಕಾಮಗಾರಿಗೆ ಕುಡಿಯುವ ನೀರಿನ ಘಟಕಕ್ಕೆ ಇದೆಲ್ಲ ಕೂಡಿ ಒಂದು B P W D court building ಇದೆಲ್ಲ ಕೂಟುವಾಗ ಎರಡುನೂರ ಐವತ್ತು ಕೋಟಿ ಲಕ್ಷಕ್ಕೆ ಪ್ರಾಡಕ್ಟ್ನ ಇಂದು ಸರ್ಕಾರ ತಂದಿದೆ. ಅದಕ್ಕೆ ನಾನು ನಿಗಳೆಲ್ಲರ ಪರ, ಸಮಸ್ತ ಕೊಡಗರ ಜನತೆಯ ಪರ, ವಿರಾಜಪೇಟೆ ಕ್ಷೇತ್ರದ ಜನತೆಯ ಪರ ಮುಖ್ಯಮಂತ್ರಿಗೆ, ರಾಜ್ಯ ಸರ್ಕಾರಕ್ಕೆ ಧನ್ಯವಾದಗಳನ್ನು. ಇಚ್ಚಿಗೆರ ಕಟ್ಟುವ ಅಭಿವೃದ್ಧಿಯ ಕಾಮಗಾರಿಗೆ ಯಾವುದೇ ರೀತಿಯಾದಂಥ ರಾಜಕೀಯ ಪ್ರವೇಶ ಮಾಡೋಕ್ಕಾಗ ನಂಗೆ ಅಭಿವೃದ್ಧಿ ಮಾಡೋದು ಪ್ರಾಮಾಣಿಕವಾಯಿತು, ಜನಕ್ಕೆ ಮುಟ್ಟುವಂಥ ಅಭಿವೃದ್ಧಿ ಕೆಲಸ, ಅದು ಗುಣಮಟ್ಟವಾದಂಥ ಕಾಮಗಾರಿ ದುಡ್ಡದ ದುರ್ಬಳಕೆ ಇಲ್ಲಿ ಕೂಡ ಆಗಬಾರ್ದು. ಈ ರೀತಿಯಾದಂಥ ಎಚ್ಚರಿಕೆಯನ್ನು ನಾವೆಲ್ಲರೂ ಕೂಡ ವಹಿಸಿಕೊಂಡು നല്ല ಕೆಲಸ ಮಾಡೋಣ. ಅವರು ವಿರಾಜಪೇಟೆನ ಅವ್ರ ಮಾದರಿ ಕ್ಷೇತ್ರವಾಗಿ ಮಾಡೋಕೆ ನಮಗೆ ಕೈ ಜೋಡಿಸಿ ಕೆಲಸ ಮಾಡೋಣ. ಇನ್ನು ಸುಮಾರು ಪಂಚಾಯತಿರ ಕಾಮಗಾರಿ ಉಂಟು. ಅದು ಈ ಕಾರ್ಯಕ್ರಮಕ್ಕೆ ಉದ್ದ ಮಾಡ್ತೀನಿ ನಾನೇ ಕೇಳ್ಕೊಂಡು ಈ ರೀತಿ ಸಮಿತಿ ಇನ್ನೂ ಕೂಡ ಸಮಾಜ ಪಕ್ಕ ಎಲ್ಲರೂ ಕರ್ಕೊಂಡು ನಾಳೆ ಹೋಗ ಕಾರ್ಯಕ್ರಮವನ್ನು ಕೂಡ ಮಿನ್ಯಾಕೆ ಮಾಡೋಣ. ನಿಮಗೆಲ್ಲ ಯಾವ್ಯಾವ ನಲ್ಲದು ಮಾಡಬೇಕು ತಕ್ಕ.
ಅಲ್ಲಿ ಅಲ್ಲಿ ಹಾಕೊಳ್ಳಿ ಇಲ್ಲಿ. ಓಕೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.